ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. Jeeva Vaani ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮವನ್ನು ನೀವು ನೋಡ್ತಾ ಇದ್ದೀರಿ, ನಮಗೆ ಸಂತೋಷ. ಖಂಡಿತ ಈ ಕಾರ್ಯಕ್ರಮ ಮುಖಾಂತರ ದೇವರು ನಿಮ್ಮ ಹತ್ರ ಮಾತಾಡ್ತಾ ಇದ್ದಾನೆ. ಈ ಜೀವವುಳ್ಳ ವಾಕ್ಯವನ್ನು ಕೇಳುವಾಗ ಕೇಳುವಾಗನೇ ಒಳಗಿಂದ ಏನಾಗ್ತದೆ? ಒಳಗಿಂದ ಶುದ್ಧವಾಗ್ತದೆ, ನಿಮ್ಮ ಒಳಗಿಂದ ಬಂಧನ ಮುರಿಯುತ್ತದೆ ಮತ್ತು ದೇವರು ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ನಾವು ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ತಂದೆಯಾದವರಿಗೆ ಸ್ತೋತ್ರ. ನಿನ್ನ ಮಕ್ಕಳು, ನಿನ್ನ ಮುದ್ದಾದ ಮಕ್ಕಳು ಕಥನೆ ಈ ಸಮಯದಲ್ಲಿ ಕಥನೆ ವಾಕ್ಯವನ್ನು ಕೇಳ್ತಾರೆ ಸ್ವಾಮಿ. ನಿನ್ನ ವಾಕ್ಯ ಜೀವವುಳ್ಳ ವಾಕ್ಯ ಕಥನೆ ಕೇಳುವಾಗನೇ ಕೇಳುವಾಗನೇ ಇವರಿಗೆ ಬಿಡುಗಡೆ ಆಗಲಿ, ಸ್ವಸ್ಥತೆ ಆಗಲಿ ಕಥನೆ, ಬಂಧನ ಮುರಿಯಲ್ಪಡಲಿ ಕಥನೆ ಇವರದು. ಸ್ವಾಮಿ ನಿನಗೆ ಸ್ತೋತ್ರ. ನೀನು ಒಳ್ಳೆಯವನಾಗಿದೆ ಕಥನೆ, ಕಥನೆ ನೀನು ಒಳ್ಳೆಯವನು, ಇವರಿಗೆ ನೀನು ಮುಟ್ಟಬೇಕು ಕಥನೆ. ಪರಿಶುದ್ಧಾತ್ಮ ನೀನು ಮಾತಾಡುವಾಗ, ಇವರು ವಾಕ್ಯ ಕೇಳುವಾಗ ಅದನ್ನು ಮುದ್ರೆ ಹೊಡೆಯಬೇಕಂತ ನಾನು ಪ್ರಾರ್ಥನೆ ಯೇಸು ನಾಮ ತಂದೆ, ಆಮೇನ್. ಪ್ರಿಯರೇ, ಇವತ್ತು ನಾವು ದೇವರ ವಾಕ್ಯವನ್ನು ಕೇಳಲಿಕ್ಕೆ ಹೋಗ್ತೇವೆ. ಮತ್ತಾಯನ ಶುಭ ಸಂದೇಶ ಹದಿನೇಳರಲ್ಲಿ ಹದಿನಾಲ್ಕರಿಂದ ನಾವು ಧ್ಯಾನಿಸುವ. ಅವರು ಜನರ ಗುಂಪಿನ ಬಳಿಗೆ ಬಂದಾಗ ಒಬ್ಬನು ಹತ್ತಿರಕ್ಕೆ ಬಂದು ಆತನ ಮುಂದೆ ಮೊಣಕಾಲು ವಂದಿಸಿ. ಆತನ ಮುಂದೆ ಬರ್ತಾನೆ, ಮೊಣಕಾಲು ಹಾಕ್ತಾ ಇದ್ದಾನೆ ಯೇಸುನ ಮುಂದೆ. ಒಬ್ಬನು ಬರ್ತಾನೆ, ಅವರು ಯೇಸುನ ಹಿಂದೆ ಗುಂಪು ಗುಂಪು ಬರ್ತಾ ಇತ್ತು. ತುಂಬ ಜನರು ಯೇಸುಗೆ ಫಾಲೋ ಫಾಲೋವರ್ಸ್ ಇದ್ದರು. ತುಂಬ ಜನರು ಯೇಸುನ ಹಿಂದೆ ಬರ್ತಿದ್ದರು ಆ ಕಾಲದಲ್ಲಿ. ಈ ಕಾಲದಲ್ಲಿ ಫಾಲೋವರ್ಸ್ ಹೇಗೆ? ನಿಮ್ಮ ಮೊಬೈಲ್ ಮುಖಾಂತರ, ಟ್ವೀಟ್ ಮುಖಾಂತರ ಅದು ನಿಮಗೆ ಫಾಲೋವರ್ಸ್ ಇರ್ತಾರೆ. ಆದರೆ ಆಗಿನ ಕಾಲದಲ್ಲಿ ಹಾಗೆಲ್ಲ, ನಿಜವಾಗಿ ಆತನನ್ನು ಹಿಂಬಾಲಿಸಿದ್ದರು. ಆಗಿನ ಕಾಲದಲ್ಲಿ ವಾಹನ ಇಲ್ಲ, ಲೈಟ್ ಇಲ್ಲ, ಏನಿಲ್ಲ, ನಡಕೊಂಡು ಬಂದೇ ಅವರು ಹಿಂಬಾಲಿಸಿದ್ದರು. ಒಂದೇ ಬರುವುದಾದರೆ ಕತ್ತೆಯ ಮೇಲೆ ಕೂತ್ಕೊಳ್ಬೇಕು, ಇಲ್ಲದ ಒಂಟೆಯ ಮೇಲೆ ಬರಬೇಕು, ಕುದುರೆಯ ಮೇಲೆ ಬರಬೇಕು, ಬೇರೆ ಮಾರ್ಗ ಇಲ್ಲ, ಇಲ್ಲೆಲ್ಲ ಡೋಲಿಯ ಮೇಲೆ ಹೊತ್ತುಕೊಂಡು ಬರಬೇಕು. ಯೇಸು ಹೋಗುವ ಹಾಗೆ ಆಗ್ತಿತ್ತು. ಜನರಿಗೆ, ಕಾಯಿಲೆದವರಿಗೆ ಡೋಲಿಯ ಮೇಲೆ ಹೊತ್ತುಕೊಂಡು ಬರ್ತಿದ್ದರು ಅವರು. ಹಾಂ, ಮತ್ತೇನು ಕತ್ತೆಯ ಮೇಲೆ ಹಾಕಿ ಹೇಗಾದರೂ ಹೇಗಾದರೂ ಸ್ವಸ್ಥತೆ ಆಗಬೇಕು ಎಂದು ಯೇಸುನ ಹತ್ತಿರ ಬ ಇಲ್ಲಿ ಗುಂಪು ಗುಂಪಾಗಿ, ಅಲ್ಲಿ ದೇವರ ವಾಕ್ಯ ಗುಂಪಾಗಿ ಬಂದಾಗ ಒಬ್ಬನು ಹತ್ತಿರಕ್ಕೆ ಬಂದು ಆತನ ಮುಂದೆ ಮೊಣಕಾಲೂರಿ, ಯೇಸುನ ಮುಂದೆ ಮೊಣಕಾಲು ಹಾಕ್ತಾನೆ.
ಮೊಣಕಾಲು ಊರ್ತಾ ಇದ್ದಾನೆ. ಬಂದು, ಸ್ವಾಮಿ ನನ್ನ ಮಗನನ್ನು ಕರುಣಿಸು ಹೇಳ್ತಾನೆ. ಏನು ಹೇಳ್ತಾನೆ? ಸ್ವಾಮಿ ನನ್ನ ಮಗನನ್ನು ಕರುಣಿಸು, ಕರುಣೆ ಇಳಿದು ಬರಲಿ ನಿನ್ನ ಮಗನ, ನನ್ನ ಮಗನ ಮೇಲೆ ಕರುಣಿಸು ಎಂದು ಹೇಳ್ತಾನೆ ಅವನು. ನೋಡಿ, ಅವನು ಸಂಪೂರ್ಣವಾಗಿ ತಗ್ಗಿಸ್ತಾನೆ ಕ್ರಿಸ್ತನ ಮುಂದೆ ತಗ್ಗ, ನನ್ನನ್ನು ನನ್ನ ಮಗನನ್ನು ಕರುಣಿಸು, ಕರುಣಿಸು. ಅವನು ಮೊರ್ಬ ರೋಗದಿಂದ ಬಹಳ ಕಷ್ಟಪಡ್ತಾ ಇದ್ದಾನೆ, ಬಹಳ ಕಷ್ಟಪಡ್ತಾನೆ ಮೊರ್ಗ ರೋಗದಿಂದ. ಅಲ್ಲಿ ಹೇಳ್ತಾನೆ, ಮುರ್ಬ ಮೊರ್ಗ ರೋಗದಿಂದ ಅವನು ಬಹಳ ಕಷ್ಟಪಡ್ತಾ ಇದ್ದಾನೆ. ಆಗಾಗ ಬೆಂಕಿಯಲ್ಲಿಯೂ ಆಗಾಗ ನೀರಲ್ಲಿಯೂ ನೀರಲ್ಲೂ ಬೀಳಿಸ್ ಬೀಳಿಸುವನು. ಅಂದರೆ ಅವನು ಏನು ಮಾಡ್ತಾನೆ, ಆ ರೋಗ ಬರುವಾಗ ಅದಕ್ಕೆ ಹೇಳ್ತಾರೆ ಪಿಡ್ಸ್ ಹೇಳ್ತಾರೆ, ಪಿಡ್ಸ್. ಈಗ ನನಗೆ ಇಂಗ್ಲೀಷಲ್ಲಿ ಫಿಡ್ಸ್ ಅಂತ ಹೇಳ್ತಾರೆ. ಅದು ಅವನಿಗೆ ಬರ್ತಿದ್ದು. ಆಗ ಆ ಪಿಡ್ಸ್ ಕೆಲಸನು ಬೆಂಕಿ ನೋಡಿದ ಬೆಂಕಿಗೆ ಹಾರುದು ಅವರು, ನೀರು ನೋಡಿದ ನೀರಿಗೆ ಹಾಗೂ ಹಾರುದು. ಅದು ಯಾವಾಗ ಬರ್ತದೆ ಅನ್ನೋದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ರೋಗ ಸಾಧ್ಯನೇ ಇಲ್ಲ, ಯಾವಾಗಲೂ ಬರ್ಬೋದು. ಅವರಿಗೆ ಒಬ್ಬರು ಕಾಯುವವರೇ ಬೇಕು, ಇಲ್ಲಿ ಹೋಗುವಾಗ ಇಲ್ಲ, ಇಲ್ಲಿ ಬರುವಾಗ ಇಲ್ಲ. ಏಕೆಂದರೆ ಯಾವಾಗ ಅದು ಸ್ಟಾರ್ಟ್ ಆಗ್ತದೆ ಅವ್ರಿಗೆ ಗೊತ್ತಾಗೋದಿಲ್ಲ ಆ ರೋಗ. ಇದೆಲ್ಲ ದುರಾತ್ಮನ ಕೆಲಸ ಇದು. ಅವನು ಯೇಸು ಹತ್ರ ಹೇಳ್ತಾ ಇದ್ದಾನೆ, ಆ ಅವನು ಬೆಂಕಿಯು ಹಾಗಾಗಿ ನೀರಲ್ಲಿಯೂ ಬೀಳುವವನು, ಅವನನ್ನು ನಿನ್ನ ಶಿಷ್ಯರ ಬಳಿಗೆ ಕರ್ಕೊಂಡು ಬಂದೇನು ಹೇಳ್ತಾನೆ. ಯೇಸುನ ಶಿಷ್ಯರ ಬಳಿಗೆ ಅವರು ಕರ್ಕೊಂಡು ಬರ್ತಾರೆ. ಶಿಷ್ಯರ ಬಳಿಗೆ ಅವನು ಕರ್ಕೊಂಡು ಬಂದಿದ್ದಾನೆ. ಅವರು ಈಗ ಯೇಸುಗೆ ಹೇಳ್ತಾ ಇದ್ದಾನೆ, ನಿನ್ನ ಶಿಷ್ಯನ ಬಳಿಗೆ ನಾನು ಕರ್ಕೊಂಡು ಬಂದೆ, ಇವನಿಗೆ ಗುಣವಾಗಬೇಕೆಂದು ಪ್ರಾರ್ಥನೆ ಮಾಡಬೇಕೆಂದು ಬಂದೆ ಎಂದು ಹೇಳ್ತಾನೆ. ಬಂದೆ ಬಂದೆನು, ಆದರೆ ಅವರ ಅವರಿ ಅವನಿಗೆ ವಾಸಿ ಮಾಡೋದಕ್ಕೆ ಅವರಿಂದ ಆಗದೆ ಹೋಯಿತು. ಅವರಿಗೆ ವಾಸಿ ಮಾಡಲಿಕ್ಕೆ ಆಗಲಿಲ್ಲ, ಬಿಡುಗಡೆ ಆಗಲಿಲ್ಲ ನನ್ನ ಮಗನಿಗೆ. ಹಾಂ, ಆಗಲಿಲ್ಲ, ಬಿಡುಗಡೆ ಮಾಡಲಿಕ್ಕೆ ಆಗಲಿಲ್ಲ ಎಂದು ಯೇಸು ಹತ್ರ ಹೇಳ್ತಾ ಇದ್ದಾರೆ. ಆಗಲಿಲ್ಲ, ಆಗದೆ ಹೋಯಿತು. ಅದಕ್ಕೆ ಯೇಸು, ಎಲ್ಲ ನಂಬಿಕೆ ಇಲ್ಲದಂಥ ಮೂರ್ಖ ಸಂತಾನವೇ. ಯೇಸು ಹೇಳ್ತಾನೆ, ನಂಬಿಕೆ ಇಲ್ಲದಂಥ ಮೂರ್ಖ ಸಂತಾನ ಹೇಳ್ತಾನೆ. ಒಳಗಿಂದ ಯೇಸು ಮಾತಾಡ್ತಾ ಇದ್ದಾನೆ, ನಿಮಗೆ ನಂಬಿಕೆ ಇಲ್ಲ, ನೀವು ಮೂರ್ಖ ಸಂತತಿ ಹೇಳ್ತಾನೆ. ನಂಬಿಕೆ ವೆರಿ ವೆರಿ ಇಂಪಾರ್ಟೆಂಟ್. ಯಾರು ಸ್ವಸ್ಥತೆ ಆಗ್ತಾರೆ ಅವ್ರಿಗೆ ಕೂಡ ವೆರಿ ಇಂಪಾರ್ಟೆಂಟ್, ಸ್ವಸ್ಥತೆ ಮಾಡುವವನಿಗೆ ಕೂಡ ವೆರಿ ಇಂಪಾರ್ಟೆಂಟ್. ನಂಬಿಕೆ ನಂಬಿಕೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿದೆ. ನೋಡಿ, ಈಗ ಕೆಲವರು ಡಾಕ್ಟ್ರ್ ಬಳಿಗೆ ಹೋಗ್ತಾ ಇದ್ದಾರೆ. ಡಾಕ್ಟರ್ ಬಳಿಗೆ ಹೋಗುವಾಗ ಅವರಿಗೆ ಒಂದೇ ಉಂಟು, ನನಗೆ ಒಂದು ಇಂಜೆಕ್ಷನ್ ಕೊಟ್ಟರೆ ನಾನು ಸರಿ ಆಗ್ತೇನೆ, ಒಂದು ಇಂಜೆಕ್ಷನ್ ಕೊಟ್ಟರೆ ನಾನು ಸರಿ ಆಗ್ತೇನೆ ಎಂದು ಹೇಳ್ತಾರೆ. ಅವರಿಗೆ ಒಂದು ಹೋಗಿ ಇಂಜೆಕ್ಷನ್ ತಗೊಳ್ಬೇಕು.
ಅಲ್ಲ, ನಿಮಗೆ ಮದ್ದು ಕೊಡ್ತೇನೆ ಅದು ಇಲ್ಲ, ನನಗೆ ಅವ ಹೋಗಿ ಇಂಜೆಕ್ಷನ್ ಒಂದು ತಗೊಳ್ಬೇಕು. ಅವರು ಹೋಗಿ ಹೋದ ಕೂಡಲೇ ಡಾಕ್ಟ್ರ್ ಏನು ಮಾಡ್ತಾನೆ, ಹೇಗಿದ್ದೆ ಅಮ್ಮ, ಹೇಗಿದೆ ಹೇಗಿದ್ದೀರಿ ನೀವು, ಚೆನ್ನಾಗಿದ್ದೀರಾ ಎಂದು ಸ್ಮೈಲ್ ಕೊಡ್ತಾರೆ, ಒಳ್ಳೆ ಮಾತಾಡ್ತಾರೆ. ಒಳ್ಳೆ ಮಾತಾಡ್ತಾರೆ. ಮಾತಾಡಿದ ನಂತರ ಸ್ವಲ್ಪ ಅವರಿಗೆ ಅವರಿಗೆ ಏನು ಮಾಡ್ತಾರೆ, ಹ್ಯಾಪಿ ಮಾಡ್ತಾರೆ, ಸಂತೋಷ ಪಡಿಸ್ತಾರೆ ಒಳಗಿಂದ. ನ ಚಿಂತೆ ಮಾಡಬೇಡಿ, ನೀವು ಗುಣ ಆಗ್ತೀರಿ, ಏನು ತೊಂದರೆ ಇಲ್ಲ, ಒಂದು ಇಂಜೆಕ್ಷನ್ ಕೊಡುವ ಹೇಳ್ತಾರೆ. ಖಂಡಿತ ಅವರು ಕೊಡ್ತಾರೆ. ಒಂದು ವೇಳೆ ಮದ್ದು ಹಾಕದಿದ್ದರೂ ಕೂಡ ಅದರ ಒಳಗೆ ಒಂದು ಬಿಸಿನೀರು ನೀರು ಕೊಟ್ಟರೂ ಕೂಡ ಆ ಅವರಿಗೆ ಆಯಿತು, ನನಗೆ ಗುಣ ಆಯಿತು. ಒಂದು ವೇಳೆ ಹಾಗೆ ಕೊಟ್ಟರೂ ಕೂಡ ಗುಣ. ಏಕೆ ಇವರ ಎಲ್ಲಿತ್ತು ಈಗ ಕಾಯಿಲೆ ಎಲ್ಲಿತ್ತು? ಇಲ್ಲಿತ್ತು, ತಲೆಯಲ್ಲಿತ್ತು ಕಾಯಿಲೆ, ಕಾಯಿಲೆ ತಲೆಯಲ್ಲಿತ್ತು, ಒಂದೇ ಇತ್ತು. ಆ ಡಾಕ್ಟರ್ಗೆ ಹೋಗಿ ನಾನು ಗುಣ ಮಾ ಒಂದು ಇಂಜೆಕ್ಷನ್ ಕೊಟ್ಟರೆ ನನಗೆ ಸರಿ ಆಗ್ತದೆ ಅಂತ. ಅವನ ತಲೆಯಲ್ಲಿತ್ತು. ಅವನು ಒಂದು ವೇಳೆ ಆ ಬಿಸಿನೀರು ಇಂಜೆಕ್ಷನ್ ಕೊಟ್ಟರೂ ಕೂಡ ಕೊಟ್ಟರೂ ಕೂಡ ಹಾಂ ಖಂಡಿತ ಅವನು ಗುಣ ಆಗ್ತಾನೆ. ಏಕೆ? ಅವನ ತಲೆಯಲ್ಲಿತ್ತು. ಡಾಕ್ಟ್ರು ಮುಟ್ಟಿದನು, ಇಂಜೆಕ್ಷನ್ ಕೊಟ್ಟನು, ಆಯಿತು, ಮನೆಗೆ ಬಂದನು. ಈ ರೀತಿ ಏಕೆ ನಂಬಿಕೆ, ಡಾಕ್ಟ್ರ ಮೇಲೆ ಒಂದು ನಂಬಿಕೆ, ನಂಬಿಕೆ ಏ ಯಾರಿಗೆ ನಂಬಿಕೆ? ಇವರಿಗೆ ಡಾಕ್ಟ್ರ ಮೇಲೆ ನಂಬಿಕೆ. ಡಾಕ್ಟ್ರು ಎರಡು ಒಳ್ಳೆಯ ಮಾತನ್ನು ಮಾತಾಡಿದ್ದ ಇವರ ಹತ್ರ, ಏನು ಮಾತು ಮಾತಾಡ್ದ, ಖಂಡಿತ ಡಾಕ್ಟ್ರ್ ಏನಿದೆ, ನಾನು ಒಂದು ಇಂಜೆಕ್ಷನ್ ಕೊಟ್ಟರೆ ಇವಳು ಗುಣ ಆಗ್ತಾಳೆ, ಯಾ ಇವನು ಗುಣ ಆಗ್ತಾನೆ. ಗುಣ ಆಗಿದ್ರೆ ಹೋದರು. ಅದೇ ಪ್ರಕಾರ ನಂಬಿಕೆ ವೆರಿ ವೆರಿ ಇಂಪಾರ್ಟೆಂಟ್. ಒಬ್ಬನಿಗೆ ಗುಣ ಆಗಲಿಕ್ಕೆ ನಂಬಿಕೆ ವೆರಿ ವೆರಿ ಇಂಪಾರ್ಟೆಂಟ್. ನಂಬಿಕೆ ಇಲ್ಲದೆ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಒಬ್ಬನು ನೀವು ಪ್ರಾರ್ಥನೆ ಮಾಡ್ತೀರಿ, ಅದು ನಂಬಬೇಕು, ಅದು ಮೊದಲು ನಂಬಬೇಕು. ಕ್ರಿಸ್ತನು ನನಗೆ ಬಿಡುಗಡೆ ಮಾಡಿದ್ದಾನೆ, ಅದು ನಂಬಬೇಕು, ನಂಬಬೇಕು. ನೀವು ನಂಬದಿದ್ದರೆ ಏನು ಮಾಡಲಿಕ್ಕೆ ಆಗುದಿಲ್ಲ. ಅಬ್ರಾಮನು ನಂಬಿದ. ಅಬ್ರಾಮನು ಏನು ಏನಾಗಿದ್ದ? ಅಬ್ರಾಮನು ಅಲ್ಲಿ ಏನು ಆ ಒಂದು ಆ ಒಂದು ದೇಶದಲ್ಲಿ ಆತನು ಮೂರ್ತಿ ಮಾಡ್ತಿದ್ದ, ಅವನ ತಂದೆ. ದೇವರು ಅವತ್ತು ಮಾತಾಡಿದ ಮಾತಾಡಿದ ಅಬ್ರಾಮನಿಗೆ ಹೊರಗೆ ಬಾ ಎಂದು ಹೇಳ್ದ. ಫಸ್ಟ್ ಹೊರಗೆ ಬಾ, ಏಕೆಂದರೆ ಒಳಗೆ ಏಕೆ ಒಳಗೆ ಅವನಿಗೆ ಮಾತಾಡಲಿಕ್ಕೆ ಅಲ್ಲಿ ಅಲ್ಲಿ ಅಸಹ್ಯ ಕಾರ್ಯ ಉಂಟು, ಮಾತಾಡಿ ಹೊರಗೆ ಬಾ, ನನಗೆ ನಿನಗೆ ಮಾತಾಡಬೇಕು. ಏನು ನಾನು ತೋರಿಸುವ ದೇಶಕ್ಕೆ ನೀನು ಹೋಗು ಹೇಳ್ದ. ಅಬ್ರಾಮನ ಏನು ಮಾಡಿದ? ನಂಬಿದ. ಆ ವಾಕ್ಯವನ್ನು ನಂಬಿದಂತೆ ನಂಬಿಕೆಯು ಆತನಿಗೆ ನೀತಿಗೆ ನೀತಿ ನನ್ ನಂಬಿಕೆಯಿಂದ ನೀತಿಯು ದೊರಕಿತು ಅವನಿಗೆ. ಅವನು ನೀತಿವಂತನು ಹೇಗಾದ? ನಂಬಿಕೆಯಿಂದಲೇ ನೀತಿವಂತನಾದವನು. ಅವನು ನಂಬಿದ. ಆ ಆ ನಂಬಿದರಿಂದ ಅವನಿಗೆ ನೀತಿ ದೊರಕಿತು. ಅದಕ್ಕೆ ಸಹ ಸತ್ಯವೇದದಲ್ಲಿ ಅಬ್ರಾಮನ ವಿಷಯದಲ್ಲಿ ಎಷ್ಟೋ ಕಡೆಯಲ್ಲಿ ಬರೆಯಲ್ಪಟ್ಟಿದೆ. ಆದರೂ ಅಬ್ರಾಮನು ಬೀಳಲಿಲ್ಲವ? ಎಷ್ಟೋ ಸರಿ ಬಿದ್ದಿದ್ದಾನೆ ಅವನು, ಎಷ್ಟೋ ತನ ತಪ್ಪು ಮಾಡಿದ್ದಾನೆ ಅವನು, ಎಷ್ಟೋ ತನ ದೇವ ಎಷ್ಟು ತಪ್ಪು ಮಾಡಿದ್ದಾನೆ ಅಂದರೆ ಎಷ್ಟು ತಪ್ಪು ಮಾಡಿದ್ದಾನೆ ಅವನು. ಆದರೂ ಅವನು ವಾಕ್ಯವನ್ನು ನಂಬಿದ, ಆ ವಾಕ್ಯವನ್ನು ನಂಬಿದ್ದಾನೆ. ನಂಬಿದರಿಂದ ಅಬ್ರಾಮನ ವಿಷಯದಲ್ಲಿ ಇಲ್ಲಿ ಬರೆಯಲ್ಪಟ್ಟಿದೆ. ನಮ್ಮ ತಂದೆ ಅಬ್ರಾಮನ, ಅದಕ್ಕೆ ಸರ್ ಇಸ್ರೇಲ್ ಹೇಳ್ತಾರೆ, ಯಹೂದ್ಯರು ಹೇಳ್ತಾರೆ, ನಮ್ಮ ತಂದೆ ಅಬ್ರಾಮನು ಹೇಳ್ತಾರೆ ಅವರು. ನಮ್ಮ ತಂದೆ ಅಬ್ರಾಮನು. ಯೇಸು ಹೇಳ್ತಾನೆ, ನೀನು ಅಬ್ರಾಮಗಿಂತ ದೊಡ್ಡವನು, ಹಾಂ, ನೀನು ಅಬ್ರಾಮಗಿಂತ ದೊಡ್ಡವನು. ಯೇಸು ಹೇಳ್ತಾನೆ, ನೋಡಿ, ಅಬ್ರಾಮ ಇದ್ದಾಗಿಂತ ಮೊದಲು ನಾನು ಇದ್ದೇನು ಹೇಳ್ತಾನೆ. ನಿನಗೆ ಐವತ್ತು ವರ್ಷವಾಗಲಿಲ್ಲ, ನೀನು ಹೇಗೆ ಹೇಳುವುದು? ಪರಿಚಯ ಸಹ ಹೇಗೆ ಹೇಳುದು ನೀನು ಅಬ್ರಾಮಗಿಂತ ಮುಂದೆ ಇದ್ದೇನೆಂದು? ನೋಡಿ, ಅವರಿಗೆ ತಿಳುವಳಿಕೆ ಇಲ್ಲ, ಯೇಸು ಯಾರೆಂದು ತಿಳುವಳಿಕೆ ಇಲ್ಲ, ಅವ್ರಿಗೆ ಗೊತ್ತಿಲ್ಲದ ಕಾರಣ ಹೀಗೆ ಮಾತಾಡ್ತಾ ಇದ್ದಾರೆ, ಅವರು ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಎಲೇ ನಂಬಿಕೆ ಇಲ್ಲದ ಮೂರ್ಖ ಸಂತತಿ, ನಾನು ಇನ್ನೆಷ್ಟು ದಿನ ನಿನ್ನ ಸಂಗಡ ಇರಲಿ, ಇನ್ನೆಷ್ಟು ದಿನ ನಿಮ್ಮನ್ನು ಸಹಿಸಿಕೊಳ್ಳಲಿ ಹೇಳ್ತಾನೆ. ಇನ್ನೂ ಎಷ್ಟು ನಾನು ನಿಮಗೆ ಸಹಿಸಿಕೊಳ್ಳಲಿ ಅಂದನು. ಯೇಸು ಅವನನ್ನು ಅವ ಅವನನ್ನು ಗದರಿಸಿ, ಯಾರು ಆ ಆ ರೋಗದವನು ಗದರಿಸಿದನು. ಗದರಿಸಿ ದೆವ್ವ ಅವನನ್ನು ಬಿಟ್ಟು ಹೋಯಿತು. ಯಾರಿಗೆ ಗದರಿಸ್ದ? ಆ ಹುಡುಗನಿಗೆ ಗದರಿಸಲಿಲ್ಲ, ಆ ಹುಡುಗನ ಒಳಗಿದ್ದ ದುರಾತ್ಮನಿಗೆ ಗದರಿಸಿದ. ಈಗ ಅವನ ಒಳಗೆ ಯಾರಿತ್ತನೋ? ದುರಾತ್ಮನ ಇದ್ದನು. ಈ ದುರಾತ್ಮನು ಪದೇ ಪದೇ ಅವನಿಗೆ ನೀರಲ್ಲಿ ಬೀಳಿಸುವುದು, ಬೆಂಕಿಯಲ್ಲಿ ಬೀಳಿಸುವುದು, ಅವನಿಗೆ ಪೀಡಿಸುವುದು. ಈ ಕಾಯಿಲೆ ಇದ್ದವ್ರಿಗೆ ಏನು ಪದೇ ಪದೇ ಪೀಡಿಸುವುದು, ಪೀಡಿಸಿ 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 ಏನು ಮಾಡುದು? ಅವರಿಗೆ ಮರಣಕ್ಕೆ ತಳ್ಳುವುದು. ಸೈತಾನನ ಕೆಲಸ ಏನು? ಮರಣಕ್ಕೆ ತಳ್ಳುವುದು. ಆ ಮರಣಕ್ಕೆ ತಳ್ತಿದ್ದನು. ಯೇಸು ಒಂದು ಮಾತು ಹೇಳುವಾಗನೇ ಅಲ್ಲಿ ಏನು ಹೇಳ್ದ? ದೆವ್ವ ಅವನನ್ನು ಬಿಟ್ಟು ಹೋಯಿತು, ಅವನನ್ನು ಬಿಟ್ಟು ಹೋಯಿತು. ಅಲ್ಲಿ ಹೇಳ್ತೆ, ಆ ಕ್ಷಣವೇ ಆ ಹುಡುಗನಿಗೆ ಸ್ವಸ್ಥತೆ ಆಯಿತು. ಅದೇ ಕ್ಷಣದಲ್ಲಿ ಸ್ವಸ್ಥತೆ ಆಯಿತು. ಏಕೆಂದರೆ ಯೇಸುನ ಮಾತಲ್ಲಿ ಅಧಿಕಾರ ಇತ್ತು. ಯೇಸು ಕ್ರಿಸ್ತನು ಆತ್ಮದ ಬಲದಿಂದ ಅಲ್ಲಿ ಮಾತಾಡಿದನು, ಪರಿಶುದ್ಧ ಆತ್ಮನ ಬಲದಿಂದ ಮಾತಾಡಿದನು ಯೇಸು ಕ್ರಿಸ್ತನು. ಮಾತಾಡುವಾಗ ದೆವ್ವವು ಬಿಟ್ಟು ಹೋಯಿತು ಅವನಿಗೆ, ಅವನಿಗೆ ಬಿಡುಗಡೆ ಆಯಿತು. ದೆವ್ವ ಅವನು ಫ್ರೀ ಆದ ಅಲ್ಲಿ ದೇವರ ವಾಕ್ಯ ಹೇಳ್ತದೆ. ಪುನಃ ತರುವಾಯ ಶಿಷ್ಯರು ಏಕಾಂತವಾಗಿ ಯೇಸುನ ಬಳಿಗೆ ಬಂದು, ಈಗ ಶಿಷ್ಯರು ನೋಡಿದರು, ಶಿಷ್ಯರ ಹತ್ರ ಆಗಲಿಲ್ಲ. ತರುವಾಯ ಅವರ ಮುಂದೆಲ್ಲ ಯೇಸು ಏಕಾಂತ ಇರುವಾಗ ಮೆಲ್ಲ ಯೇಸುನ ಹತ್ತಿರ ಬರ್ತಾರೆ. ಅವರು ಬಂದು ಕೇಳುತ್ತಾರೆ, ಯೇಸುಗೆ ಯೇಸು ಹತ್ರ ಕೇಳ್ತಾರೆ. ಯೇಸು ಏನು ಹೇಳ್ತಾರೆ? ತರುವಾಯ ಶಿಷ್ಯರು ಏಕಾಂತವಾಗಿ ಯೇಸುನ ಬಳಿಗೆ ಬಂದು, ಅದನ್ನು ಬಿಡಿಸುವುದಕ್ಕೆ ನಮ್ಮಿಂದ ಏಕೆ ಆಗಲಿಲ್ಲ? ಅದು ಬಿಡಿಸುವುದಕ್ಕೆ ನಮ್ಮಿಂದ ಏಕೆ ಆಗಲಿಲ್ಲ? ಯಾತಕ ಸರ್ ನಮ್ಮಿಂದ ಆಗಲಿಲ್ಲ, ಏಕೆ ಆಗಲಿಲ್ಲ? ಯೇಸು ಹತ್ರ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆಗ್ಬೋದು ನಿರಾ ನಿರಾಶೆಯಲ್ಲಿ ಪ್ರಶ್ನೆ ಮಾಡ್ತಾರೆ, ಏನಾದರೂ ಪ್ರಶ್ನೆ ಮಾಡಿ ಕೇಳಿದರು. ನೋಡಿ, ಶಿಷ್ಯರ ಒಂದು ಗುಣ ಉಂಟು. ಶಿಷ್ಯರ ಗುಣ ಏನು ಗೊತ್ತುಂಟ? ಯಾವಾಗಲೂ ಅವರಿಗೆ ಏನು ಅರ್ಥ ಆಗಿದಿಲ್ಲ ಅದು ಕೇಳುವ ಅಭ್ಯಾಸ. ಇದು ಶಿಷ್ಯರ ಗುಣವಾಗಿದೆ. ಯೇಸು ಹತ್ರ ಯಾವಾಗಲೂ ಅವರು ಕೇಳುತ್ತಿದ್ದರು, ಇದರ ಅರ್ಥ ಏನು ಹೇಳು. ಯೇಸು ಒಂದು ಒಂದು ಸರಿ ಬಿತ್ತುವ ವಿಷಯದಲ್ಲಿ ಹೇಳ್ತಾ ಇದ್ದಾನೆ. ಬೀಜ ಬಿತ್ತಿದನು, ಅದು ನೆಲದ ಮೇಲೆ ಬಿತ್ತು, ಹಕ್ಕಿಗಳು ಬಂದವು, ಅದು ತಿಂದು ಬಿಟ್ಟವು. ಕೆಲವು ಬೀಜ ಬಿತ್ತು, ಗಟ್ಟಿಯಾದ ಸ್ಥಳದಲ್ಲಿ ಬಿತ್ತು, ಅದು ಮೇಲೆ ಬರಲಿಕ್ಕೆ ಆಗಲಿಲ್ಲ. ಅಲ್ಲಿ ಕೆಳಗೆ ಏನಂತು, ಕೆಳಗೆ ಅಲ್ಲಿ ಬಂಡೆ ಇತ್ತು, ಬೇರೆ ಹೋಗಲಿಕ್ಕೆ ಇರಲಿಲ್ಲ, ಅದಕ್ಕೆ ಸತ್ತು ಹೋಯಿತು, ಅದು ಗಿಡ ಆಗಲಿಲ್ಲ. ಪುನಃ ಬಿತ್ತಿದನು, ಅಲ್ಲಿ ಬಿತ್ತುವಾಗ ಕೆಲವು ಅದು ಬಿ ಬಿತ್ತುದು ಮೊಳಕೆ ಬಂತು, ದೊಡ್ಡದಾಯಿತು. ಆದರೆ ಅದರ ಒಟ್ಟಿಗೆ ಏನು ಬಂತು, ಅದು ಮುಳ್ಳು ಬಂತು. ಮುಳ್ಳು ಗಿಡಗಳು ಒಟ್ಟಿಗೆ ಒಟ್ಟಿಗೆ ನೆಲ ದೊಡ್ಡದಾಯಿತು, ಅದಕ್ಕೋಸ್ಕರ ಅದು ಬೆಳೆಯಲಿಕ್ಕೆ ಆಗಲಿಲ್ಲ, ಫಲ ಕೊಡಲಿಲ್ಲ. ಅಲ್ಲಿ ಕೆಲವು ಬೀಜ ಒಳ್ಳೆ ಸ್ಥಳದಲ್ಲಿ ಬಿತ್ತು, ಅದು ಬಿತ್ತ ಕೂಡಲೇ ಅದು ಗಿಡವಾಯಿತು, ಮರವಾಯಿತು, ಫಲ ಕೊಟ್ಟಿತು ಎಂದು ಯೇಸು ಅಲ್ಲಿ ಬೋಧನೆ ಮಾಡಿದ. ಆಗ ಅವರು ಬಂದು ಅವರಿಗೆ ಸರಿಯಾಗಿ ಅರ್ಥ ಆಗಲಿಲ್ಲ. ಯೇಸು ಹೇಳುವಾಗ ಅವರು ಪ್ರತ್ಯೇಕವಾಗಿ ಯೇಸು ಇದರ ಅರ್ಥ ನಮಗೆ ಹೇಳು ಹೇಳ್ತಾನೆ, ಸ್ವಲ್ಪ ಅರ್ಥ ಹೇಳು ನಮಗೆ. ಯೇಸು ಹೇಳ್ತಾನೆ, ಯೇಸು ಅವರಿಗೆ ಅರ್ಥ ಅವರು ಬಿಡಿಸಿ ಹೇಳ್ತಾನೆ. ಬೀಜ ಅಂದರೆ ಯೇಸು ಕ್ರಿಸ್ತನು ಬೀಜ, ಹಾಂ, ನೆಲ ಎಂದರೆ ಈ ಭೂಮಿ, ಭೂಮಿಯಾಗಿದೆ, ಭೂಮಿಯ ಮಾನವನಾಗಿದ್ದಾನೆ. ಬಿಡಿಸಿ ಬಿಡಿಸಿ ಅವರಿಗೆ ಹೇಳ್ತಾ ಇದ್ದಾನೆ. ಅದು ಶಿಷ್ಯರ ಗುಣ. ಶಿಷ್ಯರು ಯಾವಾಗಲೂ ಕೇಳ್ತಿದ್ದರು ಮತ್ತು ಅರ್ಥ ಗೊತ್ತಲ್ಲ ಇಲ್ಲದರೆ ಅವರ ಹತ್ರ ಯೇಸು ಹತ್ರ ಹೋಗಿ ಅರ್ಥ ಕೇಳ್ತಿದ್ದರು. ಇದು ಶಿಷ್ಯರ ಗುಣವಾಗಿದೆ. ಅದಕ್ಕೆ ಯೇಸು ಹೇಳ್ದ, ಹೋಗಿರಿ ಜಗತ್ತಿಗೆ ಶುಭ ಸಂದೇಶವನ್ನು ಸಾರಿರಿ. ಮತ್ತಾಯನ ಇಪ್ಪತ್ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ಹತ್ತೊಂಬತ್ತನೇ ಹೋಗಿರಿ ಜಗತ್ತಿನ ಎಲ್ಲ ಜಗತ್ತಿನ ಕೋಣೆ ಕೋಣೆಗೆ ನೀವು ಹೋಗಿರಿ, ಶುಭ ಸಂದೇಶವನ್ನು ಸಾರಿರಿ. ಯಾರು ನಂಬುತ್ತಾರೆ ಈ ಸತ್ಯವೇದ, ಈ ಸತ್ಯ ವಿಷಯ, ಈ ಗುಡ್ ನ್ಯೂಸ್ ಯಾರು ನಂಬುತ್ತಾರೆ ಅವರಿಗೆ ತಂದೆ, ಮಗ, ಪರಿಶುದ್ಧ ಆತ್ಮನ ನಾಮದಲ್ಲಿ ದೀಕ್ಷಾಸ್ನಾನವನ್ನು ಕೊಡಿರಿ ಮತ್ತು ನನ್ನ ಶಿಷ್ಯರನ್ನು ಮಾಡಿರಿ ಹೇಳ್ತಾನೆ ಯೇಸು. ಏನು ಮಾಡ್ತಾನೆ? ಶಿಷ್ಯರಾಗಬೇಕು ಯೇಸುನ. ಶಿಷ್ಯರ ಗುಣ ಏನು? ಶಿಷ್ಯರ ಗುಣ ಕಲಿಯುವುದು. ಅವರು ಕಲಿತಾರೆ, ಯೇಸು ಹತ್ರ ಕಲಿತರು. ದೇವರ ಹತ್ರ ಪಡೆಕೊಳ್ಳುವುದು ಮತ್ತು ಕೊಡುವುದು. ದೇವರ ಹತ್ರ ಪಡೆಕೊಳ್ಳುವುದು, ದೇವರ ಹತ್ರ ಕಲಿಯುವುದು ಶಿಷ್ಯರ ಗುಣವಾಗಿತ್ತು. ಅವರು ಕಲಿತಿದ್ದರು. ಯೇಸು ಸತ್ತು ಪರಲೋಕಕ್ಕೆ ಹೋದ ನಂತರ ಅಲ್ಲಿ ಅವರಿಗೆ ಕರೆಯಲ್ಪಟ್ಟಿದ್ದು ಅವರು ಅಪೋಸ್ತಲರು ಎಂದು ಕರೆಯಲ್ಪಟ್ಟಿದ್ದು. ಅಪೋಸ್ತಲರು ಅಪೋಸ್ತಲರು ಎಂದರೆ ಅರ್ಥ ಏನು? ದೇವರಿಂದ ಪಡೆಕೊಳ್ಳುವುದವರು, ದೇವರಿಂದ ಪಡೆಕೊಂಡು ಅವರು ಕೊಡುವುದು, ಅದು ಅಪೋಸ್ತಲರಾಗಿದ್ದಾರೆ ಅವರು. ಸಭೆ ಕಟ್ಟುವುದು, ಅಲ್ಲಿ ಅಲ್ಲಿ ಹೋಗಿ ಸಭೆ ಕಟ್ಟುವುದು ಅಪೊಸ್ತಲರ ಕೆಲಸವಾಗಿತ್ತದು. ಅದಕ್ಕೋಸ್ಕರ ಈ ಹನ್ನೆರಡು ಮಂದಿ ಈ ಅಪೊಸ್ತಲರು ಇಡೀ ಜಗತ್ತನ್ನು ಅಲುಗಾಡಿಸಿದ್ದಾರೆ ಪ್ರಿಯರೇ. ಇಡೀ ಜಗತ್ತನ್ನು ಅಲುಗಾಡಿಸಿದವರು ಅವರು ಅಪೊಸ್ತಲರು. ಪುನಃ ಅಲ್ಲಿ ದೇವರ ವಾಕ್ಯ ಹೇಗೆ ಹೇಳ್ತದೆ, ನಮ್ಮಿಂದ ಯಾಕೆ ಆಗಲ್ಲ ಕೇಳಲು ಅವರು ಅವನಿಗೆ, ನಿಮ್ಮ ನಂಬಿಕೆ ಕಡಿಮೆಯಾಗುವುದರಿಂದಲೇ ಆಗಲಿಲ್ಲ. ನಿಮ್ಮ ನಂಬಿಕೆ ಕಡಿಮೆ ಆಗೋದ್ರಿಂದ, ನಿಮ್ಮ ನಂಬಿಕೆ ಇಲ್ಲ ಒಳಗಿಂದ. ನಿಜವಾಗಿ ಶಿಷ್ಯರಿಗೆ ಒಳಗಿಂದ ನಂಬಿಕೆ ಇರಲಿಲ್ಲ. ಅವರು ಅವರು ಯಾವ ರೀತಿಯಲ್ಲಿ ನಂಬಬೇಕು ಅದು ನಂಬಲಿಲ್ಲ, ಎಷ್ಟ ತನಕ ನಂಬಲಿಲ್ಲ. ಕ್ರಿಸ್ತನು ಸತ್ತು ಮೂರನೇ ದಿವಸ ಜೀವಂತ ಆಗಿ ನಂತರ ನಂತರ ಯೇಸು ಅವರಿಗೆ ಮಾತಾಡಲಿಕ್ಕೆ ಶುರು ಮಾಡ್ದ. ಆಗ ಅವರಿಗೆ ಒಳಗಿಂದ ನಂಬಿಕೆ ನಂಬಿಕೆ ಬರಲಿಕ್ಕೆ ಶುರು ಆಯಿತು ಅವರಿಗೆ. ಅಷ್ಟ ತನಕ ಅವರಿಗೆ ನಂಬಿಕೆ ಇಲ್ಲ, ನಂಬಿಕೆ ಇರಲಿಲ್ಲ. ಅವರ ಒಳಗಿದ್ದ ಒಂದು ಕಲ್ಮಶ, ಅವರು ಕೂಡ ಅರ್ಥ ಆಗ್ತಿರ್ಲಿಲ್ಲ, ನಂಬಿಕೆ ಬರಲಿಲ್ಲ, ಅವರ ಅವರ ಹತ್ರ ನಂಬಿಕೆ ಬರಲಿಲ್ಲ. ನಂಬಿಕೆ ಬರಬೇಕಂದ್ರೆ ಏನು ಬೇಕು? ಪರಿಶುದ್ಧ ಆತ್ಮನು ಬೇಕು. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ನಿಮಗೆ ಸತ್ಯವಾಗಿ ಹೇಳ್ತೇನೆ, ಸಾಸಿವೆ ಕಾಲಷ್ಟು ನಂಬಿಕೆ ನಿಮಗೆ ಇರುವುದಾದರೆ ಈ ಬೆಟ್ಟ ಬೆಟ್ಟಕ್ಕೆ ಇಲ್ಲಿಂದ ಅಲ್ಲಿಗೆ ಹೋಗು ಎಂದು ಹೇಳಿದರೆ ಅದು ಆಗುವುದು. ಸಾಸಿವೆ ಕಾಲಷ್ಟು ನಂಬಿಕೆ, ಸ್ವಲ್ಪ ನಂಬಿಕೆ ಇದ್ದರೆ ಸಾಕು. ನಂಬಿಕೆ ಸ್ವಲ್ಪ ಸ್ವಲ್ಪ ನಂಬಿಕೆ ಇದ್ದರೆ ಸಾಕು. ಸಾಸಿವೆ ಕಾಲಷ್ಟು ನಂಬಿಕೆ ಇದ್ದರೆ ಸಾಕು, ಅದು ನಿಮಗೆ ಈ ಬೆಟ್ಟಕ್ಕೆ ಹೋಗು ಎಂದರೆ ಹೋಗುತ್ತದೆ. ಬೆಟ್ಟ ಎಂದರೆ ಸಮಸ್ಯೆ, ಬೆಟ್ಟ ಎಂದರೆ ರೋಗ, ಬೆಟ್ಟ ಎಂದರೆ ನಿಮ್ಮ ಎದುರಾಳಿ ಏನು ಬರ್ತಾ ಉಂಟು ಸಮ, ಅದು ಬೆಟ್ಟ. ನೀವು ನಂಬಿಕೆಯಿಂದ ಹೇಳುವಾಗ ಅದು ಹೋಗುತ್ತದೆ ಎಂದು ಹೇಳ್ತಾರೆ. ಅದಕ್ಕೋಸ್ಕರ ನಂಬಿಕೆ ವೆರಿ ವೆರಿ ಇಂಪಾರ್ಟೆಂಟ್. ಒಬ್ಬ ಮಾನವನಿಗೆ ನಂಬಿಕೆ ಇಂಪಾರ್ಟೆಂಟ್ ಆಗಿದೆ. ನೀವು ನಂಬಿಕೆಯಿಂದ ಹೇಳುವಾಗ ಅದು ಹೋಗ್ತದೆ. ಅದಕ್ಕೋಸ್ಕರ ಪುನಃ ಯೇಸು ಹೇಳ್ತಾನೆ ಅಲ್ಲಿ ಅಲ್ಲಿ ಎಂದು ಹೇಳಿದ, ಅದು ಹೋಗುವುದು ಮತ್ತು ನಿಮ್ಮ ಕೈಯಿಂದ ಆಗುವಂಥದ್ದು ಒಂದೂ ಇರುವುದಿಲ್ಲ, ಎಲ್ಲ ಸಾಧ್ಯ ಉಂಟು ನಿಮ್ಮ ಕೈಯಿಂದ. ಯೇಸುನ ನಾಮದಲ್ಲಿ ಎಲ್ಲವೂ ಸಾಧ್ಯ ಉಂಟು. ಯಾರು ಹೇಳುದು? ಯೇಸು ಶಿಷ್ಯರಿಗೆ ಹೇಳಿದು. ಯೇಸು ಅವರೊಟ್ಟಿಗೆ ಇರುತ್ತಿದ್ದನು, ಅವರ ಒಟ್ಟಿ ಒಟ್ಟಿಗೆ ಹೋಗ್ತಿದ್ದರು. ಯೇಸು ಎಷ್ಟು ಸರಿ ಅವರಿಗೆ ಅವರಿಗೆ ಕಳಿಸ್ತಾನೆ, ದೆವ್ವವನ್ನು ಬಿಡಿಸ್ಲಿಕ್ಕೆ ಕಳಿಸ್ತಾನೆ, ಗುಣ ಮಾಡಲಿಕ್ಕೆ ಅವ್ರು ಹೋಗಿದ್ದಾರೆ. ಎರಡೆರಡು ಜನ ಹೋಗಿರಿ ನೀವು ಅಂತೇಳಿ ಅವರು ಎರಡೆರಡು ಜನ ಹಳ್ಳಿಗೆ ಪೇಟೆಗೆ ಹೋಗಿ ಅಲ್ಲಿ ದೆವ್ವಗಳನ್ನು ಬಿಡಿಸಿದ್ದಾರೆ, ಅಲ್ಲಿ ಜನರಿಗೆ ಗುಣ ಮಾಡಿದ್ದಾರೆ. ಏಕೆ? ಯೇಸು ಅಧಿಕಾರವನ್ನು ಕೊಟ್ಟದ ಅವರಿಗೆ. ಆದರೆ ಎಷ್ಟು ನಂಬಿಕೆ ಬೇಕೋ ಅಷ್ಟು ಅವರ ಹತ್ರ ಇರಲಿಲ್ಲ. ಅದಕ್ಕೆ ಯೇಸು ಕ್ರಿಸ್ತನು ಅವರಿಗೆ ಹೇಳ್ತಾ ಇದ್ದಾನೆ, ಯೇಸು ಪುನರುತ್ಥಾನ ಆದ ನಂತರ ಅವರಿಗೆ ಅಷ್ಟೊಂದು ಧೈರ್ಯ ಕೂಡ ಇರಲಿಲ್ಲ ಶಿಷ್ಯರಿಗೆ. ಆ ಸಮಯದಲ್ಲಿ ಧೈರ್ಯ ಕೂಡ ಇಲ್ಲ ಅವರಿಗೆ. ಈಗ ನೋಡಿ, ಯೇಸು ಸತ್ತ ಕೂಡಲೇ ಅವರು ಏನು, ಅವರು ನಿರಾಶೆ ಆದರು.
ನಿರಾಶೆ ಆದರು. ಓ, ಎಲ್ಲ ಮುಗಿಯುತ್ತೆ ಅಂತ ಹೇಳ್ತಾರೆ, ಎಲ್ಲ ಮುಗೀತಲ್ಲ. ಯೇಸು ಎಷ್ಟೋ ಸರಿ ಅವರ ಹತ್ರ ಮಾತಾಡ್ತಾನೆ ಪುನರುತ್ಥಾನ ವಿಷಯದಲ್ಲಿ, ಯೇಸು ಶಿಲುಬೆ ವಿಷಯದಲ್ಲಿ ಅವರು ಮಾತಾಡ್ತಾನೆ. ನನಗೆ ಹಿಡಿಯುತ್ತಾರೆ, ನನಗೆ ಹಿಡಿದು ಅನ್ಯರ ಕೈಗೆ ಕೊಡ್ತಾರೆ, ನನಗೆ ಶಿಲುಬೆಯಲ್ಲಿ ಹಾಕ್ತಾರೆ, ನನ್ನ ದೇವರು ನನಗೆ ಮೂರನೇ ದಿವಸ ಜೀವಂತ ಎಬ್ಬಿಸ್ತಾನೆ ಹೇಳಿದ. ಆದರೆ ಅವರಿಗೆ ಅವರಿಗೆ ಅರ್ಥ ಆಗಲಿಲ್ಲ, ನಂಬಿಕೆ ಅವರಿಗೆ ಬರಲಿಲ್ಲ, ಅಷ್ಟು ನಂಬಿಕೆ ಬರಲಿಲ್ಲ. ಯೇಸು ಪುನರುತ್ಥಾನ ಆದ ನಂತರ ಕೂಡ ಅವರು ಏನು ಮಾಡಿದ್ದಾರೆ, ಯೇಸು ಶಿಲುಬೆಗೆ ಹಾಕ್ತಾರೆ, ಅವರು ಶಿಲುಬೆಗೆ ಹಾತ ಹಾಕಿದ ನಂತರ ಅವರು ಹೋಗಿ ಪುನಃ ಮೀನು ಹಿಡಿಲಿಕ್ಕೆ ಹೋದದ್ದು. ಅವರು ಪುನಃ ಹಳೆಯ ಕಸಬಿಗೆ ಅವರು ಹೋಗಿದ್ದಾರೆ ಪ್ರಿಯರೇ. ಪುನಃ ಯೇಸು ಅವರಿಗೆ ಹುಡುಕಿಕೊಂಡು ಹೋದ ಎಂದು ದೇವರ ವಾಕ್ಯ ಹೇಳ್ತದೆ. ಹುಡುಕಿಕೊಂಡು ಹೋಗಿ ಅಲ್ಲಿಂದ ಅವರಿಗೆ ಪುನಃ ತಂದ ಅವರ ಜೀವಿತದಲ್ಲಿ ಒಂದು ಮೆರಕಲ್ ಮಾಡಿ ಒಂದು ಅದ್ಭುತ ಮಾಡ್ತಾ ಇದ್ದಾನೆ ಯೇಸು ಕ್ರಿಸ್ತನು. ಅಲ್ಲಿ ನಾವು ಓದುವ ಆ ಯೋಹಾನ ಸುವಾರ್ತೆಯಲ್ಲಿ ಆತನು ಹೇಗೆ ಅವರಿಗೆ ವಾಪಸ್ ತರ್ತಾನೆ, ಅವರ ಜೀವಿತದಲ್ಲಿ ಒಂದು ಅದ್ಭುತ ಮಾಡಿ, ಈ ಶಿಷ್ಯರ ಜೀವಿತದಲ್ಲಿ ಅದ್ಭುತ ಮಾಡ್ತಾ ಇದ್ದಾನೆ, ಮಾಡಿ ಅವರಿಗೆ ಅಲ್ಲಿಂದ ತರ್ತಾನೆ. ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ಅಲ್ಲಿ ಅವರು ಮೀನು ಹಿಡಿಲಿಕ್ಕೆ ಹೋಗ್ತಾರೆ, ಹಳೆಯ ಕಸಬಿಗೆ ಹೋಗ್ತಾ ಇದ್ದಾರೆ ಅವರು, ಹಳೆಗೆ ಕಸಬಿಗೆ ಹೋಗ್ತಾರೆ, ಮೀನು ಹಿಡಿತಾ ಅವರ ಕಸಬಿಯನ್ನು ಮೀನು ಹಿಡಿಯುವ ಕಸಬು. ಯೇಸು ಹುಡುಕಿಕೊಂಡು ಹೋಗ್ತಾನೆ. ಯೇಸು ಹುಡುಕಿಕೊಂಡು ಬರುವ ದೇವರಾಗಿದ್ದಾನೆ. ಸಮಸ್ಯೆಗೆ ಬೀರುವಾಗ ಯೇಸು ಹುಡುಕಿಕೊಂಡು ಬರ್ತಾನೆ. ನೀವು ಸತ್ಯವೇದದಲ್ಲಿ ಓದಿ, ಎಷ್ಟು ಸರಿ ಶಿಷ್ಯರು ಬೋಟಲ್ಲಿ ಹೋಗುವಾಗ, ಅವರು ದೋಣಿಯಲ್ಲಿ ಹೋಗುವಾಗ ಬಿರುಗಾಳಿ ಬಂತು, ಯೇಸು ಮಧ್ಯೆ ಆ ಒಂದು ಸಮುದ್ರದಲ್ಲಿ ನಡಕೊಂಡು ಬಂದ, ಅವರಿಗೆ ಅವರಿಗೆ ನಡಕೊಂಡು ಬಂದು ಅವರಿಗೆ ಆ ಗಾಳಿಯಿಂದ ಬಿಡುಗಡೆ ಕೊಟ್ಟ ಅವರಿಗೆ. ಹೌದು, ಹೆದರಿದ್ದರಿಂದ ದೇವರ ವಾಕ್ಯ ಹೇಳ್ತದೆ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಸತ್ತ ನಂತರ ಅವರು ಹೋದರು, ತನ್ನ ಕಸುಬಿಗೆ ಹೋದರು. ಆದರೆ ಇಡೀ ರಾತ್ರಿ ಅವರು ಮೀನು ಹಿಡಿಯಲು ಪ್ರಯತ್ನ ಮಾಡು, ಅವರಿಗೆ ಏನು ಸಿಗಲಿಲ್ಲ. ದೇವರ ವಾಕ್ಯ ದೇವರ ವಾಕ್ಯ ಅಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ, ನಾನು ಮೀನು ಹಿಡಿಯೋದಕ್ಕೆ ಹೋಗುತ್ತೇನೆಂದು ಹೇಳಲು ಅವರು ನಾನು ನಿನ್ನ ಸಂಗಡ ಬರ್ತೇನೆ ಅಂದರು. ಅವರು ಅವರು ಹೊರಟು ದೋಣಿಯನ್ನು ಹತ್ತಿದರು. ಆದರೆ ಆ ರಾತ್ರಿಯಲ್ಲಿ ಒಂದು ಮೀನು ಅವರಿಗೆ ಸಿಕ್ಕಲಿಲ್ಲ, ಏನು ಸಿಗಲಿಲ್ಲ, ಒಂದು ಮೀನು ಕೂಡ ಅವರಿಗೆ ಸಿಗಲಿಲ್ಲ. ಆ ಪ್ರಯಾಸಪಟ್ಟರು. ಯೇಸು ಇಲ್ಲದಿದ್ದರೆ ಜೀವಿತದಲ್ಲಿ ಎಷ್ಟು ಪ್ರಯತ್ನ ಪ್ರಯಾಸಪಟ್ಟರು ಅದು ಝೀರೋವಾಗಿದೆ, ಆಗುವುದಿಲ್ಲ. ನೋಡಿ, ಇವರು ಯೇಸು ಇಲ್ಲದೆ ಎಲ್ಲ ಮುಗಿದೆಂದು ಮೀನು ಹಿಡಲಿಕ್ಕೆ ಹೋದರು, ಹಳೆಯ ಕಸಬಿಗೆ ಹೋದರು, ಏನಾಗುವುದಿಲ್ಲ, ಫೇಲಿಯರ್, ಟೋಟಲಿ ಫೇಲಿಯರ್. ಯೇಸು ಇಲ್ಲದಿದ್ದರೆ ಯಾವ ಕೆಲಸ ಮಾಡುವುದಾದರೆ ಅದು ಟೋಟಲಿ ಫೇಲ್ ಆಗಿದೆ, ಫೇಲ್ ಆಗ್ತದೆ, ಅದು ಕೆಲಸ ಫೇಲಿಯರ್ ಆಗಿದೆ. ಇದೇ ಇಲ್ಲೇ ಆಯಿತು, ಅವರು ಫೇಲ್ ಆಯಿತು. ಮೀನು ಇಡೀ ರಾತ್ರಿ ಅವರು ಪ್ರೊಫೆಷನಲ್, ಅವರು ಹಿಡಿಯುವವರು, ಮೀನು ಹಿಡಿಯೋರು, ಅವರಿಗೆ ಎಲ್ಲಿ ಮೀನುಂಟು ಏನು ಎಲ್ಲ ಗೊತ್ತಿತ್ತು ಅವರಿಗೆ. ಆದರೂ ಏನು ಸಿಗಲಿಲ್ಲ. ರಾತ್ರಿ ಹೊತ್ತಲ್ಲಿ ಅವರಿಗೆ ಮೀನು ಸಿಗುದು ಯಾವಾಗ? ರಾತ್ರಿ ಹೊತ್ತಲ್ಲಿ ಮೀನು ಸಿಗುದು, ಅವರಿಗೆ ಸಿಗಲಿಲ್ಲ. ಅಲ್ಲಿ ದೇವರ ವಾಕ್ಯತೆ ಅವರು ಹೊರಟು ದೋಣಿ ಅಲ್ಲಿ ಹೇಳ್ತಾರೆ, ಬೆಳಗಾಯಿತು. ಅವಾಗ ಬೆಳಗಾಗುವಾಗ ಬೆಳಗಾಗುವಾಗ ಆಗ ಯೇಸು ದಡದಲ್ಲಿ ನಿಂತನು. ಬೆಳಗಾಯಿತು, ಈಗ ಈಗ ಹಗಲು ಬಂತು, ಯೇಸು ದಡದಲ್ಲಿ ನಿಂತನು. ಅಲ್ಲಿ ಬಂದು ಅಲ್ಲಿ ಹೇಳ್ತಾನೆ, ಆದಾಗೂ ಶಿಷ್ಯರು ಅವನನ್ನು ಯೇಸು ಒಂದು ತಿಳಿಯಲಿಲ್ಲ.
ಯೇಸುವನ್ನು ಗುರುತಿರಲಿಲ್ಲ ಅವರಿಗೆ. ಆಗ ಯೇಸು ಅವರನ್ನು, ಮಕ್ಕಳಿರ ಊಟಕ್ಕೆ ನಿಮಗೆ ಏನು ಇಲ್ಲವೇ ಎಂದು ಕೇಳಲು ಅವರು ಇಲ್ಲವೆಂದು ಉತ್ತರ ಕೊಟ್ಟರು. ಯೇಸುನ ಗುರುತಾಗಲಿಲ್ಲ. ಇಲ್ಲ, ನಮಗೆ ಏನಿಲ್ಲ ಊಟಕ್ಕೆ, ಇವತ್ತು ಏನಿಲ್ಲ ಎಂದರು. ಇವತ್ತು ನಿಮಗೆ ಊಟಕ್ಕೆ ಏನು ಇರಲಿಕ್ಕಿಲ್ಲ, ನಿಮಗೆ ಕೆಲಸ ಇರಲಿಕ್ಕಿಲ್ಲ, ಆತನು ಕೊಡುವನಾಗಿದ್ದಾನೆ. ಆತ ನಿಮ್ಮ ಹತ್ರ ಕೇಳ್ತಾ ಇದ್ದಾನೆ, ನಿನಗೆ ಕೆಲಸ ಇಲ್ಲವೋ, ನಿನಗೆ ಊಟಕ್ಕೆ ಇಲ್ಲವೋ ಎಂದು ಆತನು ಕೇಳುವನಾಗಿದ್ದಾನೆ. ಏಕೆಂದರೆ ಮಾನವನ ಎತೆ ಉಂಟು, ಅವನಿಗೆ ಚಿಂತೆ ಉಂಟು. ಮಾನವನ ವಿಷಯದಲ್ಲಿ ಆತನಿಗೆ ಚಿಂತೆ ಉಂಟು. ನಿಮ್ಮ ವಿಷಯದಲ್ಲಿ ಆತನು ಚಿಂತಿಸ್ತಾನೆ. ಶಿಷ್ಯರಿಗೆ ಹುಡುಕಿಕೊಂಡು ಹೋದ, ಊಟಕ್ಕೆ ಇಲ್ಲ ಇಲ್ಲವೋ ನಿಮಗೇನು? ಇಲ್ಲ ಸ್ವಾಮಿ ಹೇಳ್ತಾನೆ. ಅಲ್ಲಿ ಹೇಳ್ತಾನೆ ನೋಡಿ, ಕೇಳಲು ಇಲ್ಲವೆಂದು ಉತ್ತರ ಕೊಟ್ಟು ಅವನು ಅವರಿಗೆ, ನೀವು ದೋಣಿಯನ್ನು ಬಲಗಡೆಯಲ್ಲಿ ಬೀ ಬಲೆ ಬೀಸಿದರೆ ಸಿಕ್ಕುವುದು ಎಂದು ಹೇಳಿದನು. ನೀವು ಈಗ ದೋಣಿಯನ್ನು ಬಲ ಕಡೆಯಲ್ಲಿ ಹಾಕಿರಿ, ಹಗಲಿಗೆ ಮೀನು ಸಿಗ್ತದಾ? ಹಗಲಿಗೆ ಮೀನು ಸಿಗುವುದಿಲ್ಲ, ರಾತ್ರಿ ಮಾತ್ರ ಮೀನು ಸಿಗುವುದು. ರಾತ್ರಿ ಮೀನು ಒಬ್ಬ ಬೆಸ್ತನಿಗೆ ಗೊತ್ತುಂಟು, ಆ ರಾತ್ರಿಯಲ್ಲಿ ಆ ಮೀನು ಏನಾಗ್ತದೆ, ಕೆಳಗಿಂದ ಮೇಲೆ ಬರ್ತದೆ, ಹಗಲಿಗೆ ಕೆಳಗೆ ಹೋಗ್ತದೆ. ಆದರೆ ಯೇಸು ಹೇಳ್ತಾನೆ, ನೀವು ಬಲೆಯನ್ನು ಹಾಕಿರಿ ಅಂತ ಹೇಳ್ತಾನೆ. ಅಲ್ಲಿ ಹೇಳ್ತಾನೆ, ಯೇಸು ಹೇಳ್ತಾನೆ, ನೀವು ದೋಣಿಯನ್ನು ಬಲಗಡೆಯಲ್ಲಿ ಬಲಗಡೆ ದೋಣಿಯ ಬಲಗಡೆಯಲ್ಲಿ ಬಲೆಯನ್ನು ಬೀಸಿರಿ ಸಿಕ್ಕುದೇನೆ. ಯೇಸುನ ಮಾತು ಅಲ್ಲಿ ನೋಡಿ ಅರ್ಥ. ಅವರು ಹಾಗೆ ಬೀಸಿದಾಗ ಮೀನು ಬಹಳ ಹೆಚ್ಚಾಗಿ ಸಿಕ್ಕಿದ್ರಿಂದ ಬಲೆಯನ್ನು ಎಳೆಯುವುದಕ್ಕೆ ಅವರಿಂದ ಆಗಲಿಲ್ಲ. ಯೇಸುನ ಮಾತಿಗೆ ವಿಧೇಯರಾದರವರು. ಯೇಸುನ ಮಾತಿಗೆ ವಿಧೇಯರಾಗುವಾಗ ಅವರು ಅಲ್ಲಿ ಏನಾಯಿತು, ಅಲ್ಲಿ ರಾಶಿ ರಾಶಿ ಮೀನು ಸಿಕ್ಕಿದವರು. ಇವತ್ತು ಯೇಸುನ ಮಾತಿಗೆ, ಯೇಸುನ ವಾಕ್ಯಕ್ಕೆ ನಾವು ವಿಧೇಯರಾಗುವಾಗ ಆತನು ನಿಮ್ಮನ್ನು ಆಶೀರ್ವಾದ ಮಾಡ್ತಾನೆ. ವಿಧೇಯತ್ವೇ ವೆರಿ ವೆರಿ ಇಂಪಾರ್ಟೆಂಟ್. ಒಬ್ಬ ಮಾನವನಿಗೆ, ಒಬ್ಬ ಮನುಷ್ಯನಿಗೆ ವಿಧೇಯತ್ವೇ ವೆರಿ ಇಂಪಾರ್ಟೆಂಟ್. ಅವನ ಜೀವಿತದಲ್ಲಿ ಯೇಸು ಬೇಕು. ನೋಡಿ, ಇಲ್ಲಿ ಅವರಿಗೆ ಆಶೀರ್ವಾದ ಬರಬೇಕಾದ್ರೆ ಯಾರು ಬೇಕ ಬರಬೇಕಾಯ್ತು? ಯೇಸು ಬರಬೇಕಾಯ್ತು. ಇಲ್ಲದು ಹಗಲಿಗೆ ಮೀನು ಸಿಗುವುದಲ್ಲ, ರಾತ್ರಿಗೆ ಮಾತ್ರ ಮಾತ್ರ ಮೀನು ಸಿಗು, ಆದರೆ ಹಗಲಿಗೆ ರಾಶಿ ರಾಶಿ ಮೀನು ಸಿಕ್ಕದವರಿಗೆ ಯೇಸು. ಅದು ಅಲ್ಲಿ ದೇವರ ವಾಕ್ಯದ ಅಲ್ಲಿ ಮೀನನ್ನು ಹೆಚ್ಚಾಗಿ ಸಿಕ್ಕಿದ್ದರಿಂದ ಬಲೆಯನ್ನು ಎಳೆಯೋದು ಎಳೆಯೋದಕ್ಕೆ ಆಗದೆ ಹೋಯಿತು. ಅಂದರೆ ಯೇಸು ಕೊಡುವಾಗ ತುಂಬಿ ತುಳುಕಷ್ಟೇ ಕೊಡುತ್ತಾನೆ. ಪ್ರಿಯರೇ, ಈ ಸಮಯದಲ್ಲಿ ಕೂಡ ನಿಮಗೆ ಹೊರಗೆ ಸಮಸ್ಯೆ, ಲಾಕ್ಡೌನ್ ಉಂಟು, ಏನು ಬಿಸ್ನೆಸ್ ಇಲ್ಲ ಅಂತ ಎಣಿಸುವುದು. ಆದರೆ ಯೇಸು ಎಂದಿಗೂ ನಿಮಗೆ ಕೈ ಬಿಡುವುದಿಲ್ಲ. ನಿಮ್ಮ ಕೆಲಸ ಯೇಸುನ ಮೇಲೆ ವಿಶ್ವಾಸ ಇಟ್ಟು ಮಾಡ್ತಾ ಹೋಗಿರಿ. ಬಿಸ್ನೆಸ್ ಮಾಡೋನು ಬಿಸ್ನೆಸ್ ಮಾಡ್ತಾ ಹೋಗಲಿ, ಕೆಲಸ ಮಾಡೋನು ಕೆಲಸ ಮಾಡ್ತಾ ಹೋಗಲಿ, ಆತನು ತುಂಬಿ ತುಳುಕಷ್ಟು ಕೊಡುವನಾಗಿದ್ದಾನೆ. ಯಾವಾಗ ನಿಮ್ಮ ದೃಷ್ಟಿ ಯೇಸುನ ಮೇಲೆ ಇರುವಾಗ, ಯೇಸುನ ಮಾತಿಗೆ ನೀವು ಒಪ್ಪುವಾಗ ಆತನು ತುಂಬಿ ತುಳುಕಷ್ಟು ಆಶೀರ್ವಾದ ಮಾಡುವನಾಗಿದ್ದಾನೆ. ಪ್ರಿಯರೇ, ಯಾವಾಗ ಯೇಸುನ ಮಾತಿಗೆ ನಾವು ಒಪ್ಪುತ್ತೇವೆ, ಶಿಷ್ಯರು ಒಪ್ಪಿದರು, ಆತನ ಮಾತಿಗೆ ಒಪ್ಪಿ ಅವರು ಬಲೆ ಹಾಕಿದರು.
ಹಾಕುವಾಗ ರಾಶಿ ರಾಶಿ ಅವರಿಗೆ ಎಳೆಯಲಿಕ್ಕೆ ಆಗಲಿಲ್ಲ, ಅಷ್ಟು ಮೀನು ಅವರಿಗೆ ಸಿಕ್ಕಿತೆಂದು ದೇವರ ವಾಕ್ಯ ಹೇಳ್ತದೆ. ಅದಕ್ಕೋಸ್ಕರ ನಿರಾಶೆ ಆಗಬೇಡಿರಿ. ನನ್ನ ಬಿಸ್ನೆಸ್ ಲಾಸ್ ಆಯಿತು, ಏನಿಲ್ಲ, ಈಗೆಲ್ಲ ಬಂದುಂಟು. ನಿರಾಶೆ ಆಗಲಿಕ್ಕೆ ಹೋಗಬೇಡಿರಿ, ಧೈರ್ಯಗೆಟ್ಟು ಹೋಗಬೇಡಿರಿ, ಧೈರ್ಯದಿಂದ ಇರಿರಿ. ಆತನ ಮೇಲೆ ವಿಶ್ವಾಸ ಇಡಿರಿ, ಕ್ರಿಸ್ತನ ಮೇಲೆ ವಿಶ್ವಾಸ ಇಡಿರಿ. ಆತನ ನಾಮದಲ್ಲಿ ಬೇಡಿದರೆ, ಯೇಸು ಹೇಳ್ತಾನೆ ಹದಿನಾರು ಇಪ್ಪತ್ತ್ಮೂರು ಯೋಹಾನ, ನನ್ನ ನಾಮದಲ್ಲಿ ಇಷ್ಟ ತನಕ ನೀವು ಬೇಡಲೆ ಬೇಡಿರಿ ಹೇಳ್ತಾನೆ. ನೀವು ಬೇಡಿರಿ, ನನ್ನ ನಾಮದಲ್ಲಿ ತಂದೆ ಆತನ ಬೇಡಿದರೆ ನಿಮಗೆ ಆತನು ಕೊಡುವವನು ಹೇಳ್ತಾನೆ. ನಂಬಿಕೆ ವೆರಿ ಇಂಪಾರ್ಟೆಂಟ್ ಒಬ್ಬ ಮನುಷ್ಯನಿಗೆ. ನಂಬಿಕೆ ವೆರಿ ವೆರಿ. ಅದಕ್ಕೆ ಸಾಸಿವೆ ಕಾಲಷ್ಟು ನಿಮಗೆ ನಂಬಿಕೆ ಇದ್ದರೆ ಈ ಗುಡ್ಡವು ಆಚೆ ಕಡೆ ಹೋಗುವಂತೆ ಹೋಗುತ್ತದೆ, ಸಮುದ್ರದಲ್ಲಿ ಬೀಳ್ದ ಬೀಳ್ತದೆ ಎಂದು ದೇವರ ವಾಕ್ಯ ಹೇಳ್ತದೆ. ಅದಕ್ಕೆ ನೀವು ದಯ ನೀವು ಹೆದರಬಾರದು, ಧೈರ್ಯದಿಂದ ಇರಿರಿ. ಏಕೆಂದರೆ ನಮ್ಮ ದೇವರು ದೊಡ್ಡದಾಗಿದ್ದಾನೆ, ಸರ್ವ ಸೃಷ್ಟಿಗೆ ಅವನು ಯಜಮಾನನಾಗಿದ್ದಾನೆ, ಆತನು ಯಜಮಾನನಾಗಿದ್ದಾನೆ. ಆತನ ಮೇಲೆ ದೃಷ್ಟಿ ಇಟ್ಟರೆ ನಾಚಿಗೆ ಈಡು ಆಗುದಿಲ್ಲ. ದೇವರ ವಾಕ್ಯ ಹೇಳ್ತದೆ ಪ್ರಿಯೆ, ನೀವು ಎಂದಿಗೂ ನಾಚಿಗೆ ಈಡುವುದಿಲ್ಲ. ದೇವರು ನಿಮಗೆ ತುಂಬಿಸ್ತಾನೆ. ಈ ಕಾಲ ಏಕೆ ದೇವರ ಕೃಪೆ ಉಂಟು, ಈಗ ದೇವರ ಕೃಪೆ ಉಂಟು. ನಿಮ್ಮ ಎಲ್ಲ ಕೆಲಸ ಕಾರ್ಯದಲ್ಲಿ ದೇವರು ಆಶೀರ್ವಾದ ಮಾಡ್ತಾನೆ ನಿಮಗೆ. ಚಿಂತೆ ಮಾಡಬೇಡಿರಿ, ದೇವರು ನಿಮಗೆ ತುಂಬಿಸ್ತಾನೆ, ಈಗ ಕೂಡ ತುಂಬಿಸ್ತಾನೆ. ಏಕೆ ದೇವರ ಕೃಪೆ ಉಂಟು, ದೇವರ ಮಕ್ಕಳ ಮೇಲೆ ದೇವರ ಕೃಪೆ ಉಂಟು. ಈ ವಾಕ್ಯದಿಂದ ದೇವರು ನಿಮಗೆ ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸುವ ಪ್ರಿಯರೇ, ಯಾರಾದರೂ ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕನು ಎಂದು ಸ್ವೀಕಾರ ಮಾಡದಿದ್ದರೆ ಒಂದು ವೇಳೆ, ಏಕೆಂದರೆ ಯೇಸು ನಿಮ್ಮ ಪಾಪಗೋಸ್ಕರ ಶಿಲುಬೆಯಲ್ಲಿ ಹೋಗಿದ್ದಾನೆ, ಸತ್ತಿದ್ದಾನೆ, ಸತ್ತು ಮೂರನೇ ದಿವಸ ಜೀವಂತವಾಗಿದ್ದಾನೆ. ನನ್ನೊಟ್ಟಿಗೆ ನೀವು ಈ ಪ್ರಾರ್ಥನೆ ಹೇಳಿರಿ. ಯಾರು ಸ್ವೀಕಾರ ಮಾಡಲಿಲ್ಲ ಅವರು, ಯೇಸುವೇ ನಾನೊಂದು ಪಾಪಿಯಾಗಿದ್ದೇನೆ, ನೀನು ನನಗೆ ಬೇಕು ಸ್ವಾಮಿ, ನನ್ನ ಪಾಪಗೋಸ್ಕರ ನೀನು ಶಿಲುಬೆಯಲ್ಲಿ ಜಜ್ಜಲ್ಪಟ್ಟು ರಕ್ತವನ್ನು ಸುರಿಸಿ ನೀನು ಸತ್ತಿದ್ದಿ ಸ್ವಾಮಿ, ನನ್ನ ಪಾಪ ಎಲ್ಲವೂ ನೀನು ತಕ್ಕೊಂಡಿದ್ದಿ ಸ್ವಾಮಿ. ಈ ಸತ್ಯವನ್ನು ನಾನು ನಂಬುತ್ತೇನೆ. ನಿನಗೆ ಹೂಣಲ್ಪಟ್ಟು ಮೂರನೇ ದಿವಸ ತಂದೆ ಆದ ದೇವರು ಜೀವಂತ ಎಬ್ಬಿಸ್ತಾನೆ. ಈ ಸತ್ಯವನ್ನು ನಾನು ನಂಬುತ್ತೇನೆ. ಯೇಸುವೇ, ನನ್ನ ಹೃದಯವನ್ನು ನಾನು ತೆರೆಯುತ್ತೇನೆ, ನನ್ನ ಒಳಗೆ ಬಾ, ನೀನು ನನಗೆ ಬೇಕು. ಯೇಸುವೇ, ನೀನೇ ನನ್ನ ರಕ್ಷಕನಾಗಿದೆ, ನೀನೇ ನನ್ನ ದೇವರಾಗಿದೆ. ಯಾರ್ಯಾರು ಅರಿಕೆ ಮಾಡಿದ್ದಾರೆ, ಹೃದಯದಿಂದ ನೀವು ನಂಬುವಾಗ ಯೇಸುವಿಗೆ ನಿಮಗೆ ನೀತಿ ದೊರೆಯಿತು. ಬಾಯಲ್ಲಿ ಅರಿಕೆ ಮಾಡುವಾಗ ನಿಮಗೆ ರಕ್ಷಣೆ ಆಯಿತು. Thank you lord. ಸ್ವಾಮಿ, ಯಾರ್ಯಾರು ಕತ್ತರೆ ಅರಿಕೆ ಮಾಡಿದರೆ ಸ್ವಾಮಿ, ಪರಿಶುದ್ಧ ಆತ್ಮನೇ ನಿನ್ನ ಆತ್ಮನಿಂದ ಅವರಿಗೆ ತುಂಬಿಸು, ಬೆಳಕಲ್ಲಿ ನಡೆಯಲಿಕ್ಕೆ ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ತಂದೆ ಆದವರೇ. ಓ, ಇವರು ಬೆಳಕಲ್ಲಿ ಬೆಳಕಿನ ಮಕ್ಕಳಾದವರು ಕತ್ತನೆ, ಅದಕ್ಕೆ ಸ್ತೋತ್ರ ಕರ್ತನೆ. ಓ ತಂದೆ, ಎಲ್ಲ ಅಡೆಗಳು ತಡೆಗಳು ಇವರ ಜೀವಿತದಲ್ಲಿ ಏನೇನೋ ತಡೆ ಉಂಟು, ಏನೇನೋ ಅಡೆ ಉಂಟು ಕರ್ತನೆ, ಎಲ್ಲ ಬಂಧನಗಳು ಯೇಸು ಕ್ರಿಸ್ತನ ದಿವ್ಯ ನಾಮದಲ್ಲಿ ನಾನು ಮುರಿತಾರೆ ಕರ್ತನೆ. ಫ್ರೀ ಆಗಲಿ ಇವರು, ಫ್ರೀ ಆಗಲಿ.
ದೇವರ ಆತ್ಮ ನಿಮಗೆ ಫ್ರೀ ಮಾಡ್ತಾ ಇದ್ದಾನೆ. ದೇವರ ಆತ್ಮ ಮುಟ್ಟುತ್ತಾ ಇದ್ದಾನೆ ನಿಮಗೆ. ಫ್ರೀ ಆಗಿರಿ. Thank you Lord. ತಂದೆಯ ನಿಮಗೆ ಸ್ತೋತ್ರ. ತಂದೆ, ಮಗ, ಪರಿಶುದ್ಧ ಆತ್ಮನ ನಾಮದಲ್ಲಿ ನೀವು ಆಶೀರ್ವಾದ ಹೊಂದಿರಿ, ಬ್ಲೆಸ್ ಆಗ್ರಿ. Thank you Lord, thank you. ತಂದೆಯ ನಿಮಗೆ ಸ್ತೋತ್ರ. ಯೇಸು ನಾಮ ತಂದೆ, ಆಮೇನ್. ಈ ಕಾರ್ಯಕ್ರಮ ನೋಡಿದ್ದಕ್ಕೆ ದೇವರು ಒಳ್ಳೇದು ಮಾಡಿ. ಮತ್ತು ಹೆಚ್ಚಿನ ಸಂಪರ್ಕ ಅಲ್ಲಿ ಸ್ಕ್ರೀನಲ್ಲಿ ನಂಬರ್ ಬರ್ತದೆ. ನಿಮಗೆ ಪ್ರಾರ್ಥನೆ ಬೇಕಾದರೆ ನಮಗೆ ಕರೆ ಮಾಡ್ಬೋದು, ನಾವು ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಆಮೇನ್.